ಕನ್ನಡದ rapper chandan shetty ಹಾಗೂ noveditagowda ಇವರಿಬ್ಬರ ಜೋಡಿ ಗೊತ್ತಿರ್ಬೋದು ನಿಮಗೆಲ್ಲ. ಸೊ ಇವಾಗ ಅಚ್ಚರಿ ಪಡಬೇಕಾದ ವಿಷಯ ಏನಂದರೆ, ಇವಾಗ ಡಿವೋರ್ಸ್ ಹಂತಕ್ಕೆ ಬಂದಿದೆ ಅಂತಲೇ ಹೇಳ್ಬೋದು. ಏನಿದು ಇವಾಗ ಬಂದಿರೋ ಸುದ್ದಿ ನಿಜನಾ ಸುಳ್ಳ, ಇದು ನಿಜನೇ ಅನ್ನೋದಾದರೆ ಕಾರಣ ಏನು, ಇದೆಲ್ಲ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣ ಮಾಹಿತಿಯೊಂದಿಗೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇವರಿಬ್ಬರೂ ಸಹ ಯಾವಾಗ ಬಿಗ್ ಬಾಸ್ಗೆ ಬರ್ತಾರೆ, ಬಿಗ್ ಬಾಸ್ ಸೀಸನ್ 5ರಲ್ಲಿ ಇವರಿಬ್ಬರನ್ನು ಒಟ್ಟಿಗೆ ನೋಡಲು ಕಾಯ್ತಿದ್ರು ಅಂತಲೇ ಹೇಳ್ಬೋದು. ಸೊ ಬಿಗ್ ಬಾಸಲ್ಲಿ ಫ್ರೆಂಡ್ಸ್ ಆಗಿದ್ದರು, ಬಟ್ ಇವರಿಬ್ಬರು ನಡುವೆ ಏನು ಲವ್ ಆಗಲಿ ಏನೂ ಇರಲಿಲ್ಲ. ಸೊ ಅಂದರೆ ಫಸ್ಟಲ್ಲಿ ಇವರು ಬ್ರದರ್ ಸಿಸ್ಟರ್ ಅಂದ್ಕೊಂಡೇ ಇದ್ದರು. ಅಂದರೆ ಹೋಗ್ತಾ ಹೋಗ್ತಾ ಒಳ್ಳೆ ಬಾಂಧವ್ಯನೇ ಇತ್ತು ಅಂತಲೇ ಹೇಳ್ಬೋದು. ಸ್ನೇಹ ಕೂಡ ಆಗುತ್ತೆ, ಫ್ರೆಂಡ್ಸ್ ಆಗಿರ್ತಾರೆ. ಬಿಗ್ ಬಾಸ್ ಹೊರಗೆ ಬಂದ ಕೂಡಲೇ ಅವರಿಬ್ಬರು ನಡುವೆ ಪ್ರೀತಿ ಕೂಡ ಆಗಿತ್ತು ಅಂತಲೇ ಹೇಳ್ಬೋದು. ದಸರಾ ಉತ್ಸವ ಅನ್ನೋದು ಏನಿರುತ್ತೆ ಕಾರ್ಯಕ್ರಮ, ಅದರಲ್ಲಿ chandanshetty ಅವರೇ ಪ್ರಪೋಸ್ ಮಾಡ್ತಾರೆ ನಿವೇದಿತಾ ಗೌಡ ಅವ್ರಿಗೆ. ಸೊ ಅದರಲ್ಲಿ ಪ್ರಪೋಸಲ್ ಎಲ್ಲ ಒಪ್ಕೊತಾರೆ, ಒಪ್ಕೊಂಡೆಲ್ಲ ಮದುವೆ ಆಗ್ತಾರೆ ಮನೆಯವ್ರಿಗೆ ಒಪ್ಪಿಸ್ಬಿಟ್ಟು. ಹಾಗೆ ಇದೀಗ 4 ವರ್ಷ ಆಗಿದೆ ಅಂತಲೇ ಹೇಳ್ಬೋದು, ಕಂಪ್ಲೀಟ್ ಆಗಿದೆ ಅಂತಲೇ ಹೇಳ್ಬೋದು. ಈ ಸಮಯದಲ್ಲಿ ಖುಷಿಯಲ್ಲೇ ಇದ್ದರು. ಮೊನ್ನೆ ಬರ್ತಡೇ ಕೂಡ ಮಾಡ್ಕೊತಾರೆ ನಿವೇದಿತಾ ಗೌಡ ಅವರು. ಸೊ ಹಾಗೆ ಗಿಫ್ಟ್ ಕೂಡ ಕೊಡ್ತಾರೆ chandanshetty ಅವರು. ಈಗ ನೋಡಿದ್ರೆ ಡಿವೋರ್ಸ್ ಹಂತಕ್ಕೆ ಬಂದಿದೆ ಅಂದರೆ ಏನಾಗಿದೆ ಏನು ಅಂತ ಅಂದ್ಬಿಟ್ಟು ಎಲ್ರಿಗೂ ಕುತೂಹಲ ಮೂಡೇ ಇರುತ್ತೆ ಹೇಳಬೇಕಂದ್ರೆ. ಸೊ ಅಂದರೆ ಹೌದು, ಇವರು ಡಿವೋರ್ಸ್ಗೆ ಅಪ್ಲೈ ಮಾಡಿದ್ದಾರೆ, ಹಾಗೆ ಇವರಿಬ್ಬರು ಕುಟುಂಬದ ಫ್ಯಾಮಿಲಿ ಕೋರ್ಟಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಡಿವೋರ್ಸ್ ಅಪ್ಲೈ ಮಾಡಿದ್ದು ಇವರಿಬ್ಬರು ಒಪ್ಪಿಗೆಯಿಂದನೇ ಡಿವೋರ್ಸ್ಗೆ ಅಪ್ಲೈ ಮಾಡಿದ್ದಾರೆ. ಸೊ ಸಡನ್ನಾಗಿ ಇವ್ರಿಗೆ ಏನಾಯಿತು ಅನ್ನೋ ಕುತೂಹಲ ಎಲ್ರಿಗೂ ಬಂದಿರುತ್ತೆ, ಅಂದರೆ ಅವ್ರ ಅಭಿಮಾನಿಗಳಿಗೆ. ಸೊ ಎಲ್ಲರೂ ಒಂದು ಡೌಟ್ ಇರ್ಬೋದು ಎಲ್ರಿಗೂ, ಏನಂದರೆ ನಿವೇದಿತಾ ಗೌಡ ಅವರು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಎಲ್ಲ ಹಾಕ್ತಾಯಿದ್ರು. ಆ ಪೋಸ್ಟೆಲ್ಲ ನೀವೆಲ್ಲ ನೋಡಿರ್ಬೋದು. ಯಾಕಂದರೆ ಚಿಕ್ಕ ಚಿಕ್ಕದು ಶಾರ್ಟ್ ಇದರದೆಲ್ಲ ಬಟ್ಟೆ ಹಾಕ್ತಿದ್ರು ಅವರು, ಡ್ರೆಸ್ ಹಾಕ್ತಿದ್ರು, ಅದಕ್ಕೆ ತುಂಬ ಕಮೆಂಟ್ಸ್ ಎಲ್ಲ ಬರ್ತಿತ್ತು. ಹಾಗೆ ಬರ್ತಾ ಬರ್ತಾ ನಿವೇದಿತಾ ಗೌಡ ಅವರು ಎಕ್ಸ್ಪೋಸ್ ಮಾಡ್ತಿದ್ರು ತುಂಬಾ ಅಂತ ಹೇಳ್ಬೋದು. ಸೊ ಅದರಲ್ಲಿ ಚಂದನ್ಗೂ ಕೂಡ ಒಂದು ಕೆಟ್ಟ ಕೆಟ್ಟ ಕಮೆಂಟ್ ಕೂಡ ಹಾಕ್ತಿದ್ರು, ಅಂದರೆ ಅವರೇ ಸುಮ್ಮನೆ ಸಪೋರ್ಟ್ ಮಾಡ್ತಿದ್ದಾರೆ ಇದಕ್ಕೆಲ್ಲ ಅಂದ್ಬಿಟ್ಟು. ಸೊ ಅದನ್ನೆಲ್ಲ ನೋಡಿಬಿಟ್ಟು ಈ ಥರ ಎಲ್ಲ ಇವ್ರು ಆಗ್ತಿರೋದಕ್ಕೆ ನೋಡಿಬಿಟ್ಟು chandanshetty ಅವ್ರ ಮನೆಯವರೇ ಈ ಥರ ಎಲ್ಲ ಇದು ಮಾಡಿರ್ಬೋದೇನೋ, ಅಂದರೆ ಬೇಡ ಅಂತ ಅಂದ್ಬಿಟ್ಟು ನಿರಾಕರಿಸಿರ್ಬೋದು ನಿವೇದಿತಾ ಗೌಡನ್ನ. ಸೊ ಈ ಥರ ಎಲ್ಲ ನೋಡ್ತಾ ಇದ್ದರೆ ಎಲ್ರಿಗೂ ಬೇಜಾರು ಅನಿಸುತ್ತೆ. ಯಾಕಂದರೆ 4 ವರ್ಷ ಆಗಿದೆ ಮದುವೆ ಆಗಿ, ಅಂದರೆ ಒಂದು ಬೇರೆಯವ್ರಿಗೆ ಮಾದರಿ ಆಗಿರಬೇಕು. ಬಟ್ ಇದು ನೋಡಿದರೆ ಇಷ್ಟು ವರ್ಷ ಲವ್ ಮಾಡಿ ಮದುವೆ ಆಗಿದ್ದರು, ಇಷ್ಟು ಚೆನ್ನಾಗಿದ್ದರು, ಖುಷಿ ಖುಷಿಯಿಂದ ಇದ್ದರು. ಸೊ ಆದರೆ ಇವಾಗ ನೋಡ್ತಿದ್ರೆ ಡಿವೋರ್ಸ್ ಹಂತಕ್ಕೆ ಬಂದು ನಿಂತಿದೆ ಸಡನ್ನಾಗಿ. ಸೊ ಅಭಿಮಾನಿಗಳು ಕೂಡ ಇದೇ ಹೇಳ್ತಿದ್ದಾರೆ, ಅಂದರೆ ಎಲ್ಲ ಬರುತ್ತೆ, ಇದು ಕಷ್ಟ ಅನ್ನೋದೆಲ್ಲ ಬರುತ್ತೆ, ಬಟ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಮತ್ತು ನೀವು ಡಿವೋರ್ಸ್ ವಾಪಸ್ ತಗೊಂಡು ನೀವು ಚೆನ್ನಾಗಿರಿ, ಡಿವೋರ್ಸ್ ಮಾಡಬೇಡಿ ಅಂದ್ಬಿಟ್ಟು ಎಲ್ಲ ಅಭಿಮಾನಿಗಳು ಕೂಡ ಹೇಳ್ತಾ ಇದ್ದಾರೆ. ಸೊ ನಿಮ್ಗೇನು ಅನಿಸುತ್ತೆ ಅಂದರೆ ಇದು ಮಾಡ್ತಿರೋದು ಕರೆಕ್ಟಾ ಇಲ್ಲ ಅಂದ್ಬಿಟ್ಟು ಮಾಡಬಾರ್ದಾ ಏನು ಅಂತ ಅಂದ್ಬಿಟ್ಟು ನಿಮಗೆಲ್ಲ ಏನು ಅನಿಸುತ್ತೆ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.